ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತಿನ ಕಲೆಕ್ಷನ್ಸ್ ಬಂದು ಬ್ಯಾಂಗಲ್ ಡಿಸೈನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಗೋಲ್ಡ್ ರೇಟ್ ಏನಿದೆ ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. 22 ಕ್ಯಾರೆಟ್ ಗೋಲ್ಡ್ ಪ್ರೈಸ್ ಕರ್ನಾಟಕದಲ್ಲಿ 1 ಗ್ರಾಮಿಗೆ 6,640 ರೂಪಾಯಿ ಇದೆ. ಅಂದರೆ ನಿನ್ನೆಗಿಂತ ಇವತ್ತು 90 ರೂಪಾಯಿ ಕಡಿಮೆ ಆಗಿದೆ. ಓಕೆ, ಡಿಸೈನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿದೆ ಅಂತ ಕೂಡ ಕಮೆಂಟಲ್ಲಿ ತಿಳಿಸ್ಕೊಡಿ. ಫಸ್ಟ್ ಡಿಸೈನ್ ಕಡಾಗಳು ತೋರಿಸ್ತಾ ಇದ್ದೀನಿ ನೋಡಿ. ಇದೆಲ್ಲ ಬಂದು ಕೇವಲ 10ರಿಂದ 15 ಗ್ರಾಮ್ಸಲ್ಲಿ ಸಿಗುವಂತಹ ಕಡಾ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಮತ್ತು ಲೈಟ್ ವೇಟ್ ಗ್ರಾಮ್ಸ್ ಅಂತಾನೆ ಹೇಳ್ಬೋದು. ಸ್ಟೋನ್ ಕಾಂಬಿನೇಷನಲ್ಲಿ ಇರುವಂತಹ ಕಡಾಸ್ಗಳನ್ನ ತೋರಿಸ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿದೆ ಡಿಸೈನ್ಸ್ಗಳು. ಡೈಲಿ ವೇರ್ ಅಥವಾ ಆಫೀಸ್ ವೇರಿಗೆ ಬೇಕು ಅಂತ ಹೇಳೋರು ಈ ರೀತಿ ಕಡಗಳನ್ನ ನೀವು ಪರ್ಚೇಸ್ ಮಾಡ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ ನೋಡ್ಲಿಕ್ಕೂ ಕೂಡ. ಆಂಟಿಕ್ ಫಿನಿಶ್ ಬ್ಯಾಂಗಲ್ಸು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ರೂಬೀಸ್, CZ ಈ ರೀತಿ ಕಾಂಬಿನೇಷನಲ್ಲಿ ಇರುವಂಥದ್ದು. ಇದು 40 ಗ್ರಾಮ್ಸಲ್ಲಿ ನಿಮಗೆ ಅವೈಲೇಬಲ್ ಇದೆ, 40 ಗ್ರಾಮ್ಸಲ್ಲಿ. ನೆಕ್ಸ್ಟ್ ಡಿಸೈನ್ ಬಂದು ಇದು 49 ಗ್ರಾಮ್ಸ್, 49 ಗ್ರಾಮಲ್ಲಿ ಅವೈಲೇಬಲ್ ಇರುವಂಥದ್ದು. ಶಂಕು, ರೂಬಿ ಮತ್ತು ಎಮರಾಲ್ಡ್ ಹಾಕಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಡಿಸೈನ್. ಇವಾಗಿನ ಬ್ಯಾಂಗಲ್ ಏನಂತ ಹೇಳಿದ್ರೆ ಸ್ಕ್ರೂ ಇರುತ್ತೆ. I mean openable ಕಡಾಸ್ಗಳು, ಓಪನಬಲ್ ಬಳೆ ಬ್ಯಾಂಗಲ್ಸ್ ಇರೋದ್ರಿಂದ ನೀವು ಎಲ್ಲ ರೀತಿಯ ಸೈಜಸ್ಗೂ ಕೂಡ ನೀವು ಮ್ಯಾಚ್ ಮಾಡ್ಕೋಬೋದು. ಅದು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಇದು ನೋಡಿ, ರೂಬಿ ಮತ್ತು ಎಮರಾಲ್ಡ್ ಕಾಂಬಿನೇಷನಲ್ಲಿ ಸ್ಟೋನಲ್ಲಿ 42 ಗ್ರಾಮ್ಸಲ್ಲಿ ಇದೆ. ಫ್ಲವರ್ ಡಿಸೈನ್ ಬಂದಿದೆ, ಪಿಕಾಕ್ ಡಿಸೈನ್ ಇದೆ, ಪ್ಲಸ್ ಫ್ಲವರ್ ಡಿಸೈನು ಕೂಡ ಇದೆ. ಇದು 43.6 ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥ ಡಿಸೈನ್ಸ್ಗಳು. ತುಂಬಾ ಯೂನಿಕ್ ಆಗಿದೆ ಡಿಸೈನ್ಸ್ಗಳು, ತುಂಬಾ ಡಿಫ್ರೆಂಟ್ ಆಗಿದೆ ಕೂಡ. ಮತ್ತು ಇವತ್ತಿನ ಕಲೆಕ್ಷನ್ಸ್ ಏನೆಲ್ಲ ತೋರಿಸ್ತಾ ಇದ್ದೀನಿ, ಇದೆಲ್ಲ ಪಚ್ಚಿ ಬ್ಯಾಂಗಲ್ಸ್ ಅಂತಾರೆ. ಈ ರೀತಿ ಅಂದರೆ ಸ್ಟೋನ್ ಕಾಂಬಿನೇಷನಲ್ಲಿ ಇರುವಂತಹ ಬ್ಯಾಂಗಲ್ ಕಲೆಕ್ಷನ್ಸು ನೋಡ್ತಾ ಇರ್ಬೋದು ನೀವು. ರೂಬಿ, ಎಮರಾಲ್ಡ್ ಮತ್ತು CZ ಕಾಂಬಿನೇಷನಲ್ಲಿ ಇರುವಂಥದ್ದು. ಸೊ ಓಪನಬಲ್ ಇರೋದ್ರಿಂದ ಆಲ್ ಸೈಜಸ್ಗೂ ಇದು ಮ್ಯಾಚ್ ಆಗುತ್ತೆ. ನೀವು ಬೇಕಾದರೆ ಸ್ವಲ್ಪ ಚಿಕ್ಕದಿದೆ ಕೈದ ಅಂತ ಹೇಳಿದ್ರೆ ಸೈಜಸ್ಸು ಕೂಡ ಮಾಡಿಸ್ಕೋಬೋದು. ಬಟ್ ಓಪನಬಲ್ ಇದ್ದರೆ ತುಂಬಾ ಅಡ್ವಾಂಟೇಜ್ ಅಂತ ಹೇಳ್ಬೋದು. ಇದು 46 ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ಪಚ್ಚಿ ನೆಕ್ಲೆಸ್ ಅಂದರೆ ಆಲ್ಮೋಸ್ಟ್ ಸ್ಟೋನ್ ಕಾಂಬಿನೇಷನಲ್ಲಿ, ಸಾರಿ, ಪಚ್ಚಿ ಬ್ಯಾಂಗಲ್ಸ್ ಅಂತ ಹೇಳಿದ್ರೆ ಸ್ಟೋನ್ ಕಾಂಬಿನೇಷನಲ್ಲಿ ಇರುವಂತಹ ಬ್ಯಾಂಗಲ್ಸ್ ಕಲೆಕ್ಷನ್ಸ್ನ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ನಿಮಗೆ ಎಮರಾಲ್ಡ್ ಪ್ಲೇಸಲ್ಲಿ ರೂಬಿ ಬೇಕು ಅಥವಾ ಬೇರೆ ಕಲರ್ ಸ್ಟೋನ್ ಬೇಕು ಅಂತ ಹೇಳಿದ್ರು ಕೂಡ ನೀವು ಹೇಳಿ ಮಾಡಿಸ್ಕೋಬೋದು. ಫ್ಲವರ್ ಡಿಸೈನ್ ಇದೆ, ರೂಬಿ ಕಾಂಬಿನೇಷನಲ್ಲಿ, ಪಿಕಾಕ್ ಡಿಸೈನಲ್ಲಿ ಇದೆ. ತುಂಬಾ ಚೆನ್ನಾಗಿರುವಂತಹ ಕಲೆಕ್ಷನ್ಸ್ ಇದೆ ಅಂತಲೇ ಹೇಳ್ಬೋದು. ಇದರ ಗ್ರಾಮ್ಸ್ ನೋಡೋದಾದರೆ 50 ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್ ಇದು. ಮತ್ತು ಇವತ್ತಿನ ಏನೆಲ್ಲ ಕಲೆಕ್ಷನ್ಸ್ ಬ್ಯಾಂಗಲ್ ಡಿಸೈನ್ಸ್ಗಳು ಮತ್ತು ಕಡಾ ಡಿಸೈನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಇದೆಲ್ಲ ಬಂದು ಶ್ರೀ ವೆಂಕಟರಾಮ ಜ್ಯುವೆಲರ್ಸ್ ಇಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್ಸ್ಗಳು. ಅವ್ರದ್ದು ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ಪ್ಲೀಸ್ ಹೋಗಿ ಚೆಕ್ ಮಾಡಿ. ನಿಮ್ಗೆ ಯಾವುದಾದ್ರೂ ಡಿಸೈನ್ಸ್ಗಳು ಇಷ್ಟ ಆಗಿದೆ, ಬೈ ಮಾಡಬೇಕು ಅಂತ ಹೇಳಿದ್ರೆ ಡೆಫಿನೆಟ್ಲಿ ನೀವು ಅವರಿಗೆ ಕಾಲ್ ಮಾಡಿದ್ರೆ ಅವರು ನಿಮಗೆ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಕೊಡ್ತಾರೆ. ಇದು ನೋಡಿ, ಪಿಕಾಕ್ ಮತ್ತು ಫ್ಲವರ್ ಡಿಸೈನಲ್ಲಿ ಇರುವಂಥದ್ದು. ಒಂಥರ ಕಲರ್ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿದೆ. ಕೇವಲ 50 ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ಎರಡು ಬ್ಯಾಂಗಲ್ ಇರುತ್ತೆ. ನಿಮಗೆ ಬೇಕು ಅಂತ ಹೇಳಿದ್ರು ಕೂಡ ನೀವು ಸಿಂಗಲ್ ಕಡ ಥರನಾದರೂ ಈ ರೀತಿಯ ಬ್ಯಾಂಗಲ್ಸ್ನ ಯೂಸ್ ಮಾಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಬಟ್ ಡೈಲಿ ವೇರಿಗೆ ಮಾಡಿದ್ರೆ ಅಷ್ಟು ಚೆನ್ನಾಗಿ ಅನ್ಸಲ್ಲ, because stone combination ಇರೋದ್ರಿಂದ. ನೀವು ಡೈಲಿ ವೇರ್ಗೆ ಬೇರೆ ರೀತಿಯ ಬ್ಯಾಂಗಲ್ಸ್ ಕೂಡ ಬರುತ್ತೆ. ಇದು ನೋಡಿ, ಹವಳ, ಪರ್ಲ್ ಮತ್ತು CZ, Ruby, emerald ಎಲ್ಲ ರೀತಿಯ ಕಾಂಬಿನೇಷನಲ್ಲಿ ಇರುವಂಥದ್ದು. ಲಕ್ಷ್ಮೀದೇವಿ ಡಿಸೈನ್ ಕೂಡ ಇದೆ. ಲಕ್ಷ್ಮೀದೇವಿ ಡಿಸೈನ್ ಆ್ಯಂಟಿಕ್ ಫಿನಿಶ್ ಕೊಟ್ಟಿದ್ದಾರೆ, ಅಬ್ಸರ್ವ್ ಮಾಡ್ತಿರ್ಬೋದು. ಇದು ಗ್ರಾಮ್ಸ್ ನೋಡೋದಾದ್ರೆ ಕೇವಲ 42 ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂತಹ ಬ್ಯಾಂಗಲ್ ತುಂಬಾನೇ ಚೆನ್ನಾಗಿದೆ. ನಿಮಗೆ ಎಲ್ಲ ರೀತಿಯ ಬಿಟ್ಸ್ಗಳು ಸಹ ಒಂದೇ ಬ್ಯಾಂಗಲಲ್ಲಿ ಬರ್ತಿರೋ ಅಂಥದ್ದು. ನೆಕ್ಸ್ಟ್ ಡಿಸೈನ್ ಇದೇ ರೀತಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ನಿಮಗೆ ಪರ್ಲ್, ಹವಳ ಎಲ್ಲ ರೀತಿಯ ಡಿಸೈನ್ಸ್ಗಳ ಕಾಂಬಿನೇಷನಲ್ಲಿ ಇರುವಂತಹ ಬ್ಯಾಂಗಲ್ನೇ ತೋರಿಸ್ತಾ ಇದ್ದೀನಿ ನೋಡಿ. ಇದು ಪಿಕಾಕ್ ಮತ್ತು ಫ್ಲವರ್ ಡಿಸೈನಲ್ಲಿ ಇದೆ. ಪರ್ಲ್ ಇರ್ಬೋದು, ಹವಳ ಇರ್ಬೋದು, ರೂಬಿ, CZ ಈ ರೀತಿ ಡಿಸೈನ್ಸಲ್ಲಿ ಇದೆ. ತುಂಬಾ ಗ್ರ್ಯಾಂಡ್ ಆಗಿದೆ ಬ್ಯಾಂಗಲ್ಸ್ ಕೂಡ, ತುಂಬಾ ಯೂನಿಕ್ ಆಗಿದೆ ಕೂಡ. ಮತ್ತು ಇದು ನೋಡಿ, ಆ ಹವಳ ಮತ್ತು ಪರ್ಲ್ ಕಾಂಬಿನೇಷನಲ್ಲಿ ಇರುವಂಥದ್ದು ಚೆನ್ನಾಗಿದೆ ಒಂಥರ. ಎಲ್ಲರಿಗೂ ಸ್ವಲ್ಪ ಹವಳ ಮತ್ತು ಪರ್ಲ್ ಕಾಂಬಿನೇಷನಲ್ಲಿ ಸ್ವಲ್ಪ ಬ್ಯಾಂಗಲ್ಸ್ ಡಿಸೈನ್ಸ್ಗಳು ಬೇಕು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಿಜವಾಗ್ಲೂ ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಕಲೆಕ್ಷನ್ಸ್ ಇದೆ ಅಂತಲೇ ಹೇಳ್ತೀನಿ. ನೋಡಿ, ರೂಬಿ ಮತ್ತು ಹವಳ ಅಥವಾ ಹವಳ ಮತ್ತು ಎಮರಾಲ್ಡ್ ಬಿಟ್ಸಲ್ಲಿ ಯಾವ ರೀತಿ ಕಾಂಬಿನೇಷನಲ್ಲಿ ಕಾಣ್ತಿದೆ ಅಂತ. ಇದು ಅಷ್ಟೇ ಕೇವಲ 50 ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ಸೊ ಗ್ರಾಮ್ಸ್ ಕೂಡ ಜಾಸ್ತಿ ಅನಿಸುತ್ತೆ, ಬಟ್ ನೋಡಲಿಕ್ಕೂ ಕೂಡ ಅಷ್ಟೇ ಚೆನ್ನಾಗಿದೆ, ಗ್ರ್ಯಾಂಡಾಗೂ ಕೂಡ ಇದೆ. ಸ್ಟೋನ್ ಚಾರ್ಜಸ್ಸು ಕೂಡ ಸ್ವಲ್ಪ ಜಾಸ್ತಿ ಆಗುತ್ತೆ, ಅರೌಂಡ್ 5,000 ಟು 10,000 ಆಗುತ್ತೆ. Because pearl, Havala, Ruby, emerald ಈ ರೀತಿ ಹಾಕಿರೋದ್ರಿಂದ ಸ್ವಲ್ಪ ಜಾಸ್ತಿ ಆಗೋ ಚಾನ್ಸಸ್ ಇದೆ. ಇದು ನೋಡಿ ಪಿಕಾಕ್ ಡಿಸೈನ್. ಇದೇನು ಅಷ್ಟೊಂದು ಸ್ಟೋನ್ ವರ್ಕ್ ಕಾಂಬಿನೇಷನ್ ಇಲ್ಲ, ಬಟ್ ಹವಳ ಹಾಕಿದ್ದಾರೆ ಅಷ್ಟೇ. ಪಿಕಾಕ್ ಡಿಸೈನ್ ಮತ್ತು ಲಕ್ಷ್ಮೀ ದೇವಿ ಡಿಸೈನ್ ಇದೆ. ಇದರ ಗ್ರಾಮ್ಸ್ ನೋಡೋದಾದರೆ ಇದು ಬಂದು 46 ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ಸೊ ನೆಕ್ಸ್ಟ್ ಡಿಸೈನ್ಸ್ಗಳು ತುಂಬಾ ಡಿಫ್ರೆಂಟ್ ಆಗಿದೆ, ತುಂಬಾ ಚೆನ್ನಾಗಿದೆ ಕೂಡ. ಇದೆಲ್ಲ ನೋಡಿ, 4 ಬ್ಯಾಂಗಲ್ಲು 50 ಗ್ರಾಮಲ್ಲಿ ಬರುತ್ತೆ ಅಂತ ಹೇಳಿದ್ರೆ ನಿಮಗೆ ಅರೌಂಡ್ 15 15 ಗ್ರಾಮ್ಸಿಗೆಲ್ಲ ನಿಮಗೆ ಒಂದು ಬ್ಯಾಂಗಲ್ ಬರುತ್ತೆ. ಇದು ಆ್ಯಂಟಿಕ್ ಫಿನಿಶಲ್ಲಿರುವಂಥದ್ದು. ಅಂದರೆ 4 ಬ್ಯಾಂಗಲ್ಸ್ ನೀವು ಎರಡು ಕೂಡ ಪರ್ಚೇಸ್ ಮಾಡ್ಬೋದು. ಕಂಪ್ಲೀಟ್ 4 ಬ್ಯಾಂಗಲ್ಸ್ ಬಂದು 50 ಗ್ರಾಮ್ಸಲ್ಲಿ ಇರುವಂಥದ್ದು ಕಲೆಕ್ಷನ್ಸ್ ಇದೆಲ್ಲ ತೋರಿಸ್ತಾ ಇದ್ದೀನಿ. ಸೆಟ್ ಆಫ್ 4 ಬ್ಯಾಂಗಲ್ಸ್ ಇದು. ಇವತ್ತಿನ ಏನೆಲ್ಲ ಗೋಲ್ಡ್ ಕಲೆಕ್ಷನ್ಸ್, ಬ್ಯಾಂಗಲ್ಸ್ ಡಿಸೈನ್ಸ್ಗಳು ಮತ್ತು ಕಡಾ ಡಿಸೈನ್ಸ್ಗಳು ತೋರಿಸ್ತಾ ಇದ್ದೀನಿ. ಇದರ ಗೋಲ್ಡ್ ಪ್ಯೂರಿಟಿ ನೋಡೋದಾದರೆ 22 ಕ್ಯಾರೆಟ್ ಗೋಲ್ಡ್ 916 ಹಾಲ್ ಮಾರ್ಕಲ್ಲಿ ಇರುವಂಥ ಡಿಸೈನ್ಸ್ಗಳನ್ನೇ ತೋರಿಸ್ತಾ ಇದ್ದೀನಿ ನೋಡಿ. ನಿಮಗೆ ಡಿಸೈನ್ಸ್ಗಳಲ್ಲಿ ಸ್ವಲ್ಪ ಕಸ್ಟಮೈಸೇಷನ್ ಬೇಕು ಅಂತ ಹೇಳಿದ್ರು ಕೂಡ ಅವರು ಮಾಡಿಕೊಡ್ತಾರೆ. ಇದು ನೋಡಿ ತುಂಬಾ ಡಿಫ್ರೆಂಟ್ ಆಗಿರುವಂಥದ್ದು, ಆ್ಯಂಟಿಕ್ ಫಿನಿಶಲ್ಲಿ ಹೆವಿಯಾಗೂ ಕೂಡ ಇದೆ. ತುಂಬಾ ನೋಡಲಿಕ್ಕೂ ಕೂಡ ಅಷ್ಟೇ ಚೆನ್ನಾಗಿ ಕಾಣುತ್ತೆ. ಅರೌಂಡ್ 50 ಟು 60 ಗ್ರಾಮ್ಸಲ್ಲಿ ಇರುವಂಥದ್ದು ನೋಡಿ. ಇದು CZ ಕಾಂಬಿನೇಷನಲ್ಲಿ ಇರುವಂಥದ್ದು, ಸ್ಕ್ರೂ ಇದೆ. ಸೊ ಓಪನಬಲ್, ನಿಮಗೆ ಅಡ್ಜಸ್ಟ್ ಮಾಡ್ಕೋಬೋದು, ಯಾವ ಸೈಜಸ್ಗಾದರೂ ನೀವು ಅಡ್ಜಸ್ಟ್ ಮಾಡ್ಕೋಬೋದು.
ಅಂದರೆ ನಿಮಗೆ ಯಾವ ರೀತಿಯ ಕಲೆಕ್ಷನ್ಸ್ ಬೇಕು ಅನ್ನೋದು ಕೂಡ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸ್ವಲ್ಪ ಜನಕ್ಕೆ ಇದರಲ್ಲಿ ಕಸ್ಟಮೈಸೇಷನ್ ಬೇಕು, ಆಲ್ಟ್ರೇಷನ್ ಬೇಕು ಅಂತ ಹೇಳಿದ್ರೆ, ಇದೆಲ್ಲ ಏನು ತೋರಿಸ್ತಾ ಇದ್ದೀನಿ, ಇದು ಅರೌಂಡ್ 40 ಟು 50 ಗ್ರಾಮ್ಸ್ ಒಳಗಡೆ ಇರುವಂತಹ ಕಲೆಕ್ಷನ್ಸ್ ನೋಡಿ. ಇದು ಆ್ಯಂಟಿಕ್ ಫಿನಿಶಲ್ಲಿ ಬೇಕು ಅಂತ ಹೇಳಿದ್ರು ಕೂಡ ನೀವು ಮಾಡಿಸ್ಕೋಬೋದು. ಮತ್ತು ಸ್ವಲ್ಪ ಜನಕ್ಕೆ ಈ ಪರ್ಲ್ ಮತ್ತು ರೂಬಿ, ಈ ಎಮರಾಲ್ಡ್ ಕಾಂಬಿನೇಷನಲ್ಲಿ ನೋಡಿ, ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಫ್ಲವರ್ ಡಿಸೈನ್ ಇರ್ಬೋದು ಅಥವಾ ಪಿಕಾಕ್ ಡಿಸೈನ್ ಇರ್ಬೋದು, ಒಂಥರ ತುಂಬಾ ಯೂನಿಕ್ ಆಗಿದೆ ಡಿಸೈನು. ಯಾರಿಗಾದ್ರೂ ಇಷ್ಟ ಆಗಿದೆ ಬೈ ಮಾಡಬೇಕು ಅಂತ ಹೇಳಿದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಮತ್ತು ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಕೂಡ ಇದೆ. ನೀವು ವಿಡಿಯೋ ಕಾಲ್ ಮಾಡಿದ್ರೆ ಅವರು ನಿಮಗೆ ಯಾವ ರೀತಿಯ ಡಿಸೈನ್ಸ್ಗಳು ಬೇಕು ಅಂತ ಹೇಳಿದ್ರೆ ಅವರು ನಿಮಗೆ ಕಂಪ್ಲೀಟ್ ಡಿಸೈನ್ಸ್ಗಳನ್ನ ತೋರಿಸ್ತಾರೆ. ಇದು ನೋಡಿ, ಕಡ ಥರನಾದರೂ ಯೂಸ್ ಮಾಡ್ಬೋದು, ನೀವು ಬ್ಯಾಂಗಲ್ ಥರನಾದರೂ ಯೂಸ್ ಮಾಡ್ಬೋದು. ಅಂದರೆ ಎರಡೂ ಬಂದು ನಿಮಗೆ 30-38 ಗ್ರಾಮ್ಸಲ್ಲಿ ಅವೈಲೇಬಲ್ ಇರುತ್ತೆ. ಸಿಂಗಲ್ ಆಗು ಕೂಡ ನೀವು ಯೂಸ್ ಮಾಡ್ಬೋದು ಅಥವಾ ಬ್ಯಾಂಗಲ್ ಕೂಡ ಯೂಸ್ ಮಾಡ್ಬೋದು. ಇದು ನೋಡಿ, ಸಿಂಗಲ್ ಕಡ ಬಂದು ಅರೌಂಡ್ 19 ಗ್ರಾಮ್ಸಲ್ಲಿ ಇರುವಂಥದ್ದು, 19 ಗ್ರಾಮ್ಸಲ್ಲಿ ಇರುವಂಥದ್ದು. ತುಂಬಾ ಚೆನ್ನಾಗಿದೆ. ಮತ್ತು ಸ್ವಲ್ಪ ಸ್ಟೋನ್ ಕಾಂಬಿನೇಷನಲ್ಲಿ ಇರುವಂತಹ ಡೈಲಿ ವೇರ್ ಅಥವಾ ಆಫೀಸ್ ವೇರ್ಗೆ ಸೂಟ್ ಆಗುವಂಥದ್ದು ತೋರಿಸ್ತಾ ಇದ್ದೀನಿ ನೋಡಿ. ಕೇವಲ ಇದೆಲ್ಲ ಬಂದು ಅಷ್ಟೇ 10ರಿಂದ 15 ಗ್ರಾಮ್ಸ್ ಒಳಗಡೆ ಇರುವಂಥದ್ದು. ಎಷ್ಟು ಗ್ರಾಮ್ಸ್ ಇದೆ ಅನ್ನೋದು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಿರುತ್ತೆ ಹಾಕೊಂಡ್ರೆ ಡೈಲಿ ವೇರ್ಗೆ ಅಥವಾ ಆಫೀಸ್ ವೇರಿಗೆ, ಅಥವಾ ನನಗೆ ಡೈಲಿ ವೇರ್ ಮಾಡಲಿಕ್ಕೆ ಸಾಕು ಅಂತ ಹೇಳೋರು ಕೂಡ ಹಾಕ್ಬೋದು. ಬಟ್ ಫಂಕ್ಷನ್ಸ್ಗೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಯಾರಿಗಾದ್ರೂ ಇಷ್ಟ ಆಗಿದೆ ಈ ಡಿಸೈನ್ಸ್ಗಳು ಅಂತ ಹೇಳಿದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನೆಕ್ಸ್ಟ್ ಸ್ವಲ್ಪ ತಿಕ್ಕಾಗಿ ಕಾಣುವಂತಹ ಕಡ ಥರ ಕಾಣುವಂತಹ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ ನೋಡಿ. ಇದೆಲ್ಲ ಕಲೆಕ್ಷನ್ಸ್ ಬಂದು 15ರಿಂದ 20 ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ಹಾಕೊಂಡ್ರೂ ಕೂಡ ಕೈ ತುಂಬ ಕಾಣುತ್ತೆ ಮತ್ತು ಡಿಸೈನ್ಸ್ಗಳು ಅಷ್ಟೇ ಯೂನಿಕ್ ಆಗುತ್ತೆ. ಅಂದರೆ ಮುರಿದೋಗೋದು ಅಂದರೆ ಸ್ವಲ್ಪ ತಡೆಯುತ್ತೆ, ತಿಕ್ಕಾಗಿರೋದ್ರಿಂದ ನೀವು ಸ್ವಲ್ಪ ಬೆಂಡಾಗೋದು ಅದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ ಈ ರೀತಿಯ ಕಡಗಳು ಹಾಕೋದ್ರಿಂದ. ಮತ್ತು ಹಾಕೊಂಡ್ರೂ ಕೂಡ ತುಂಬಾ ಲುಕ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ರೂಬಿ, ಎಮರಾಲ್ಡ್ ಮತ್ತು CZ ಕಾಂಬಿನೇಷನಲ್ಲಿ ಇರೋವಂಥದ್ದು. ಮತ್ತು ಇದು ಕೂಡ ಅಷ್ಟೇ, ಇದರ ಪ್ಯೂರಿಟಿ ನೋಡೋದಾದರೆ 916 ಹಾಲ್ ಮಾರ್ಕಲ್ಲೇ ತೋರಿಸ್ತಾ ಇದ್ದೀನಿ. 22 ಕ್ಯಾರೆಟ್ ಗೋಲ್ಡ್ ಈ ಪ್ರೈಸಲ್ಲೇ ನಿಮಗೆ ತೋರಿಸ್ತಾ ಇರೋದು ಕಡಗಳು ಬಂದು. ಇವತ್ತಿನ ಈ ಕಡಗಳು ಮತ್ತು ಬ್ಯಾಂಗಲ್ ಕಲೆಕ್ಷನ್ಸ್ಗಳೆಲ್ಲ, ಪಚ್ಚಿ ಬ್ಯಾಂಗಲ್ಸ್, ಹವಳ, ಕೋರಲ್ ಈ ರೀತಿಯ ಕಾಂಬಿನೇಷನಲ್ಲಿ ಇರುವಂತಹ ಬ್ಯಾಂಗಲ್ ಕಲೆಕ್ಷನ್ಸ್ ಡಿಸೈನ್ಸ್ಗಳೆಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನನ್ನ ನೆಕ್ಸ್ಟ್ ವೀಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, bye bye, thanks for watching.